ಮತ್ತಾಯನ ಬರೆದ ಸುವಾರ್ತೆ 5ನೇ ಅಧ್ಯಾಯದಲ್ಲಿ ನೀವು ಲೋಕಕ್ಕೆ ಬೆಳಕು ಎಂಬುದಾಗಿ ಹೇಳ್ತದೆ. ಈಗ ಯೋಹಾನ್ ಬರೆದ ಸುವಾರ್ತೆ 5ನೇ ಅಧ್ಯಾಯದ 35ನೇ ವಚನದಲ್ಲಿ ದೀಪದ ಬೆಳಕಿನಲ್ಲಿ ಸಂತೋಷಿಸಿದ್ರಿ ಅಂತ ವಾಕ್ಯ ಹೇಳ್ತದೆ. ಈಗ ಮತ್ತಾಯನ ಬರೆದ ಸುವಾರ್ತೆ 5ನೇ ಅಧ್ಯಾಯದಲ್ಲಿ ಬೆಳಕು, ನಾವೇ ಬೆಳಕು. ಈಗ ಯೋಹಾನ್ ಬರೆದ ಸುವಾರ್ತೆ 5ನೇ ಅಧ್ಯಾಯದಲ್ಲಿ ನಾವು ಬೆಳಕಿನಲ್ಲಿ ಇರುವಂತ ಸ್ಥಿತಿಯನ್ನ ಮಾತಾಡ್ತದೆ. ಈಗ ನಾ ಹೇಳೋದು ಅರ್ಥ ಮಾಡ್ಕೊಳ್ರಿ, ನೀವು ಲೋಕಕ್ಕೆ ಬೆಳಕಾಗಿರ್ತೀರಾ ಅಥವಾ ನೀವು ಲೋಕದಲ್ಲಿರುವಂತ ಬೆಳಕಿನಲ್ಲಿ ನೀವು ಆ ಬೆಳಕಿನ ಅಂಡರಲ್ಲಿ ನೀವು ವಾಸ ಮಾಡ್ತೀರಾ? ನೀವೇ ಬೆಳಕಾಗಿದ್ರೆ ಮೇಲಿಡಲ್ಪಡ್ತೀರಿ. ಆದ್ರೆ ನೀವು ಇನ್ನೊಬ್ಬರ ಬೆಳಕಲ್ಲಿ ಜೀವಿಸುವಾಗ ಅದರ ಕೆಳಗೆ ನೀವಿರ್ತೀರಿ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಇಂದು ಕರ್ತನಿಗಾಗಿ ಉರಿಯಬೇಕಾದ ನೀನು, ಕರ್ತನಿಗಾಗಿ ಮಹಿಮೆಯಾಗಿ ಎದ್ದೇಳಬೇಕಾದ ನೀನು, ಮಹಿಮೆಯಾಗಿ ದೇವರ ಸಾಕ್ಷಿಯಾಗಿ ನಿಲ್ಲಬೇಕಾದ ನೀನು, ಬೆಳಕಾಗಿರ್ಬೇಕಾದ ನೀನು ಇನ್ನೊಬ್ಬರ ಬೆಳಕಲ್ಲಿ ವಾಸ ಮಾಡ್ತಾ ಇದೀಯಾ. ಯಾವ್ದು ಪಾಸ್ಟ್ರೆ ಆ ಬೆಳಕು? ಯಾರೋ ಒಬ್ಬರು ಬೆಳಕುಳ್ಳವರು ವಾಕ್ಯ ಹೇಳುವಾಗ, ಯಾರೋ ಒಬ್ಬರು ಬೆಳಕುಳ್ಳವರು ಆರಾಧನೆ ಮಾಡುವಾಗ, ಯಾರೋ ಒಬ್ಬರು ದೇವರಿಗಾಗಿ ಉರಿಯುವಂತವ್ರು ಏನೋ ಮಾಡುವಾಗ ಅದನ್ನ ಕೇಳಿಸ್ಕೊಂಡು ಬರೀ ಅದರಲ್ಲೇ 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 ಅವರನ್ನ ಕೇಳಿಸ್ಕೊಂಡು ಅಲ್ಲೇ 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 ಇರೋದೇ ಬೆಳಕಿನಲ್ಲಿರೋದು. ಆದ್ರೆ ಬೆಳಕಾಗಿರೋದನ್ನುವಾಗ ಮೇಲೆ ಇಡಲ್ಪಟ್ಟು ಅನೇಕರಿಗೆ ನೀನೇ ಬೆಳಕಾಗಿರ್ತಿ. ದೇವರು ನಿನ್ನನ್ನ ಬೆಳಕಾಗಿರೋದು ಕರೆದಿದ್ದಾನೆ ಹೊರತು ಬೆಳಕಲ್ಲಿರೋದು ಕರೆದಿಲ್ಲ. ದೇವರು ನಿನ್ನನ್ನ ಬೆಳಕಾಗಿರೋದು ಕರೆದಿದ್ದಾನೆ ಹೊರತು ಬೆಳಕಲ್ಲಿರೋದು ಕರೆಯಲ್ಪಟ್ಟಿಲ್ಲ. ಪ್ರಿಯ ದೇವ ಮಗುವೇ, ನೀನ್ ಇನ್ನು ಎಷ್ಟು ಕಾಲ ಬೆಳಕಿನಲ್ಲೇ ಇರ್ತೀಯ? ಆ ಬೆಳಕು ನಿನಗೆ ಏನಕ್ಕೋಸ್ಕರ ಕೊಡಲ್ಪಡ್ತಾ ಇದೆ? ನೀನ್ ಬೇಗ ಬೇಗನೆ ನಡಿಬೇಕಾದ ದಾರಿಯಲ್ಲಿ ನಡೆದು ಬೇಗನೆ ಎದ್ದು ನೀನ್ ಬೆಳಕಾಗ್ಬೇಕಂತೇಳಿ. ಆದ್ರೆ ನಾವು ಬೆಳಕಾಗ್ಲಿಕ್ಕೆ ಪ್ರಯತ್ನ ಪಡ್ತಾ ಇಲ್ಲ. ಇನ್ನೊಬ್ಬರು ಕೊಡುವಂತ ಬೆಳಕಿನಲ್ಲೇ, ಸಭಾಪಾಲಕರು ಕೊಡುವಂತ ಬೆಳಕಿನಲ್ಲಿ, ಆತ್ಮಿಕ ಜನರು ಕೊಡುವಂತ ಬೆಳಕಿನಲ್ಲಿ, ದೇವರಿಗಾಗಿ ಉರಿಯುವಂತವ್ರು ಕೊಡುವಂತ ಬೆಳಕಿನಲ್ಲಿ ಅಲ್ಲೇ ಇದ್ದೇ ಹೊರತು ನಾವು ಬೆಳಗಲೇ ಇಲ್ಲ. ನಾವು ಬೆಳಗಬೇಕೆಂಬುದಾಗಿ ಅವ್ರನ್ನ ಕೊಟ್ಟಿದ್ದಾನೆ. ನಾವು ಆ ಬೆಳಕನ್ನ ನೋಡ್ಕೊಂಡು ಬೇಗ ಬೇಗನೆ ಮುಂದೆ ಹೋಗಿ ನಾವು ಬೆಳಕುಗಳಾಗಬೇಕು. ಪ್ರಿಯ ದೇವ ಮಗುವೇ, ನಾವು ಬೆಳಕುಗಳಾಗಿ ಮಾರ್ಪಡಬೇಕು. ಪ್ರಿಯ ದೇವ ಮಗುವೇ, ನಾನು ನೀನು ದೇವರ ಮಹಿಮೆಗಾಗಿ ಲೋಕದಲ್ಲಿ ಬೆಳಕುಗಳಾಗಿ ಎದ್ದೇಳ್ಬೇಕು. ಪ್ರಿಯ ದೇವ ಮಗುವೇ, ಆಲೋಚನೆ ಮಾಡು, ಎಷ್ಟು ಕಾಲ ಇನ್ನೂ ಆ ಬೆಳಕಿನಲ್ಲೇ ಇರ್ತೀಯ? ನೀನು ಒಂದ್ಸತಿ ಆಲೋಚನೆ ಮಾಡು, ನೀನು ಎಷ್ಟು ಕಾಲ ಆಯ್ತು ಯೇಸು ಕ್ರಿಸ್ತು ನಂಬಿಕೊಂಡು? 5 ವರ್ಷವಾಗಿರ್ಬೋದಾ? 10 ವರ್ಷವಾಗಿರ್ಬೋದಾ? 15 ವರ್ಷ, 20 ವರ್ಷ, 50 ವರ್ಷ ಆಗಿರ್ಬೋದಾ? ಹಾಗಾದ್ರೆ ನೀನು ಬೆಳಕಿನಲ್ಲಿದ್ದೀಯೋ, ಬೆಳಕಾಗಿ ಮಾರ್ಪಟ್ಟಿದ್ದೀಯೋ? ಎಂದೆಂದಿಗೂ ನೀನು ಬೆಳಕಾಗ್ಲಿಕ್ಕೆ ಪ್ರಯತ್ನ ಪಡ್ಲಿಲ್ಲ ಅಂದ್ರೆ ಹಾಗಾದ್ರೆ ನೀನು ಬೆಳಕಿನಲ್ಲಿ ಇದ್ದೀಯ ಅಂತದ್ರ ಅರ್ಥ. ಯಾರ ಬೆಳಕು? ಯಾರೋ ದೇವರಿಗಾಗಿ ಪ್ರಕಾಶಿಸುವಂತವರ ಬೆಳಕಲ್ಲಿ ನೀನು ಜೀವಿಸ್ತಾ ಇದೆಯೇ ಹೊರತು ನೀನು ಬೆಳಕಾಗಿ ಮಾರ್ಪಡ್ಲಿಲ್ಲ. ದೇವರು ನಿನ್ನನ್ನು ಕರೆದಿದ್ದು ಬೆಳಕಲ್ಲಿ ಇರಬೇಕೆಂಬುದಾಗಿ ಅಲ್ಲ, ಬೆಳಕಾಗ್ಬೇಕಂತೇಳಿ. ನೀನು ಬರೇ ಒಂದು ಮನೆಗೋ, ಒಂದು ವ್ಯಕ್ತಿಗೋ, ಒಂದು ಸಂಗತಿಗೋ, ಒಂದು ಏರಿಯಾಗೋ, ಒಂದು ಊರಿಗೋ ಅಲ್ಲ, ಇಡೀ ಪ್ರಪಂಚಕ್ಕೆ, ಲೋಕಕ್ಕೆ ನೀನು ಬೆಳಕಾಗಿರ್ಬೇಕಂತೇಳಿ ದೇವರು ಬಯಸ್ತಾ ಇದ್ದ.